Delhi ಬಿಜೆಪಿ ಮುಖ್ಯಮಂತ್ರಿ Rekha Gupta ಅವರು ಕಮಿಡಿಯನ್ Kunal Kamra ಬಗ್ಗೆ ನೀಡಿರುವ ಹೇಳಿಕೆ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಅದರಲ್ಲೂ ಇಂದಿರಾ ಗಾಂಧಿ ಹೇರಿದ ತುರ್ತು ಪರಿಸ್ಥಿತಿಯ ಬಗ್ಗೆ ಬಿಜೆಪಿ ಮಾಡ್ತಿರುವ ಖಟ್ಟರ್ ಟೀಕೆಗಳ ಹಿನ್ನೆಲೆಯಲ್ಲಿ Rekha Gupta ಅವರ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ಕಾಮ್ರಾ ಅವರು ದೆಹಲಿಯಲ್ಲಿ ತಮ್ಮ ಸ್ವಂತ ರಿಸ್ಕ್ನಲ್ಲಿ ಪ್ರದರ್ಶನ ನೀಡಬಹುದು ಅಂತ ಸಿಎಂ ಗುಪ್ತಾ ಹೇಳಿದ್ದು, ಅನೇಕರು ಇದನ್ನ ಮರೆಮಾಚಿದ ಬೆದರಿಕೆ ಮತ್ತು ಭಿನ್ನಾಭಿಪ್ರಾಯಗಳ ಕುರಿತ ಬಿಜೆಪಿಯ ಘೋಷಿತ ನಿಲುವಿನ ಸ್ಪಷ್ಟ ವಿರೋಧಾಭಾಸ ಅಂತ ವ್ಯಾಖ್ಯಾನಿಸಿದ್ದಾರೆ. ತಾವು ಸಿಎಂ ಆಗಿರುವ ರಾಜ್ಯಕ್ಕೆ ಒಬ್ಬರು ಸ್ವಂತ ರಿಸ್ಕ್ನಲ್ಲಿ ಬರಬಹುದು ಅಂತ ಹೇಳೋದು ಏನನ್ನ ಸೂಚಿಸಿದಂತಾಗತ್ತೆ? ನೀವು ಬಂದ್ರೆ ಇಲ್ಲಿ ನಿಮ್ಗೇನಾದ್ರೂ ಅಪಾಯ ಆದ್ರೂ ಆಗಬಹುದು ಅಂತ ಹೆದರಿಸಿದ ಹಾಗಲ್ವಾ ಆ ಮಾತು? ಸಿಎಂ ಒಬ್ರು ತಮ್ಮ ರಾಜ್ಯಕ್ಕೆ ಬರೋರನ್ನ ಹೀಗ ಸ್ವಾಗತ ಮಾಡೋದು. ಕಾರ್ಯಕ್ರಮವೊಂದರಲ್ಲಿ Rekha Gupta ಅವರು Kunal Kamra ಅವರಂತಹ ರಾಜಕೀಯ ವಿಡಂಬನಾಕಾರರಿಗೆ ದೆಹಲಿಯಲ್ಲಿ ಪ್ರದರ್ಶನ ನೀಡೋಕೆ ಅನುಮತಿ ನೀಡ್ತಾರಾ ಅಂತ ಪ್ರಶ್ನಿಸಿದಾಗ ಅವರಿಂದ ಈ ಉತ್ತರ ಬಂದಿದೆ. ಅವರು ತಮ್ಮ ಸ್ವಂತ ರಿಸ್ಕ್ನಲ್ಲಿ ಬರಬಹುದು, ದೆಹಲಿಯ ಜನ ಅವರನ್ನ ಕೇಳ್ತಾರೆ ಎಂಬ ಅವರ ಪ್ರತಿಕ್ರಿಯೆ ತಕ್ಷಣವೇ ಆತಂಕ ಹಾಗೂ ತೀವ್ರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಮುಖ್ಯಮಂತ್ರಿಯಿಂದ ಇದೊಂದು ಸ್ವಾಗತಾರ್ಹ ಭರವಸೆನಾ ಅಂತ ಪತ್ರಕರ್ತರು ಮತ್ತೆ ಕೇಳಿದಾಗ ಗುಪ್ತಾ ಅವರು, ಸರಿ ನೀವು ಬನ್ನಿ, ನಾನು ನಿಮ್ಮನ್ನ ಸ್ವಾಗತಿಸ್ತೇನೆ ಅಂತ ಹೇಳಿದ್ರು. ಅವರು ತಮ್ಮ ಮೊದಲ ನಿಲುವನ್ನ ಮೃದುಗೊಳಿಸಿದಂತೆ ಕಂಡ್ರು ಮೊದಲ ಹೇಳಿಕೆಯಲ್ಲಿದ್ದ ಪರೋಕ್ಷ ಬೆದರಿಕೆಯ ಭಾವನೆಯನ್ನ ಸಂಪೂರ್ಣವಾಗಿ ಹೋಗಲಾಡಿಸಲಿಲ್ಲ. ಇದಕ್ಕೆ ತಮ್ಮ ಎಂದಿನ ವಿಶಿಷ್ಟ ವಿಡಂಬನಾ ಶೈಲಿಯಲ್ಲಿ ಪ್ರತಿಕ್ರಿಯಿಸಿರುವ Kunal Kamra, ನಿಮ್ಮ ಸ್ವಂತ ರಿಸ್ಕ್ನಲ್ಲಿ ಬನ್ನಿ ಅನ್ನೋದೇ ದೆಹಲಿ ಪ್ರವಾಸೋದ್ಯಮದ ಘೋಷಣೆ ಆಗಿರಬೇಕು ಅಂತ ವ್ಯಂಗ್ಯವಾಡಿದ್ದಾರೆ. ಗುಪ್ತಾ ಅವರು ಗೌರವಾನ್ವಿತ ಮುಖ್ಯಮಂತ್ರಿಯಾಗಿ ಮಾತನಾಡೋಕೆ ಅವಕಾಶವಿದ್ದರೂ ಕೂಡ ನಿಜವಾದ ಎಬಿವಿಪಿ ಕಾರ್ಯಕರ್ತರಂತೆ ಮಾತನಾಡಿದ್ರು ಅಂತ ಮತ್ತೊಂದು ಟ್ವೀಟ್ನಲ್ಲಿ ಸಿಎಂ ಹೇಳಿಕೆಯಲ್ಲಿನ ಪಕ್ಷಪಾತವನ್ನ ಕಾಮ್ರಾ ಎತ್ತಿ ತೋರಿಸಿದ್ರು. ರಾಷ್ಟ್ರ ರಾಜಧಾನಿಯ ಬಿಜೆಪಿಯ ಮುಖ್ಯಮಂತ್ರಿಯೇ ತಮ್ಮ ವಿಮರ್ಶಾತ್ಮಕ ಧೋರಣೆಗೆ ಹೆಸರುವಾಸಿಯಾದ ಹಾಸ್ಯ ಕಲಾವಿದನಿಗೆ ಎಚ್ಚರಿಕೆ ನೀಡೋದು ಅನೇಕರಿಗೆ ಆಳವಾದ ವಿರೋಧಾಭಾಸವಾಗಿ ಕಂಡಿದೆ. ತುರ್ತು ಪರಿಸ್ಥಿತಿಯಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕಿದ್ದನ್ನ ಬಲವಾಗಿ ವಿರೋಧಿಸುವ ಪಕ್ಷದ ಮುಖ್ಯಮಂತ್ರಿಯೊಬ್ಬರು ರಾಜಕೀಯ ವಿಡಂಬನೆ ಮಾಡುವ ಹಾಸ್ಯ ಕಲಾವಿದನಿಗೆ ಪರೋಕ್ಷ ಎಚ್ಚರಿಕೆ ನೀಡುವಂತೆ ಮಾತಾಡೋದು ಸರಿನಾ? ಈ ವರ್ಷದ ಆರಂಭದಲ್ಲಿ ಮಹಾರಾಷ್ಟ್ರದಲ್ಲಿ Kunal Kamra ಅವರ ಕಾರ್ಯಕ್ರಮದ ಬಳಿಕದ ಘಟನೆ ಹಾಗೂ ಬೆಳವಣಿಗೆಗಳ ಬಳಿಕ ದಿಲ್ಲಿ ಬಿಜೆಪಿ ಸಿಎಂ ಅವರ ಈ ಹೇಳಿಕೆ ಮಹತ್ವ ಪಡೆದಿದೆ. ಕಾಮ್ರಾ ಅವರ ಯೂಟ್ಯೂಬ್ ಕಾರ್ಯಕ್ರಮ ನಯಾ ಭಾರತ್ನಲ್ಲಿ ಅವರು 2022ರ ರಾಜಕೀಯ ಬಿಕ್ಕಟ್ಟಿನಲ್ಲಿ ಮಹಾರಾಷ್ಟ್ರದ ಅಂದಿನ ಡಿಸಿಎಂ ಏಕನಾಥ್ ಶಿಂದೆ ಅವರು ವಹಿಸಿದ ಪಾತ್ರಕ್ಕಾಗಿ ಅವರ ಹೆಸರನ್ನ ಉಲ್ಲೇಖಿಸದೆ ಗದ್ದಾರ್ ಅಂತ ಕರೆದಿದ್ರು. ಇದರ ಬೆನ್ನಿಗೆ ಈ ಕಾರ್ಯಕ್ರಮ ನಡೆದ ಸ್ಥಳದ ಮೇಲೆ ಶಿಂದೆ ಅವರ ಶಿವಸೇನಾ ಬಣದ ಕಾರ್ಯಕರ್ತರಿಂದ ದಾಂಧಲೆ ನಡೆಯಿತು. Kunal Kamra ವಿರುದ್ಧ ಪ್ರಕರಣ ದಾಖಲಾಯಿತು. ನಂತರ ಮದ್ರಾಸ್ ಹೈಕೋರ್ಟ್ Kunal Kamra ಅವರಿಗೆ ಜಾಮೀನು ಮಂಜೂರು ಮಾಡಿತ್ತು. ಅಲ್ಲಿಗೆ ಈ ವಿವಾದ ನಿಲ್ಲಿಲ್ಲ. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮಧ್ಯಪ್ರವೇಶಿಸಿ Kunal Kamra ಅವರು ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಬಗ್ಗೆ ನೀಡಿದ ಹೇಳಿಕೆಗಳ ಕುರಿತು ಪ್ರತಿಕ್ರಿಯಿಸಿ ಕಾಮ್ರಾ ಅವರ ಹೇಳಿಕೆಗಳಿಗೆ ಯಾವುದೇ ಮಹತ್ವ ನೀಡಬಾರದು ಅಂತ ಹೇಳಿದ್ರು. ಅವರಿಗೆ ಆ ಯೋಗ್ಯತೆ ಇಲ್ಲ ಅಂತ ಹೇಳಿದ ಫಡ್ನವೀಸ್, ನಾವು ಪ್ರತಿಕ್ರಿಯೆ ಕೊಡೋದ್ರಿಂದ ಅಂಥವರ ಪ್ರಾಮುಖ್ಯತೆ ಹೆಚ್ಚಾಗತ್ತೆ ಅಂತ ಹೇಳಿದ್ರು. ಇದಕ್ಕೆ Kunal Kamra ವ್ಯಂಗ್ಯದ ಮೂಲಕವೇ ಪ್ರತಿಕ್ರಿಯಿಸಿದ್ರು. ನನಗೆ ಯೋಗ್ಯತೆ ಇಲ್ಲ ಮತ್ತು ನನ್ನ ಪ್ರದರ್ಶನಗಳನ್ನ ಕೇವಲ 4 ಜನ ಮಾತ್ರ ನೋಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಮುಂಬೈ, ಥಾಣೆ, ಪುಣೆ, ನಾಶಿಕ್, ನಾಗ್ಪುರ ಮತ್ತು ಔರಂಗಾಬಾದ್ನಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಲು ಅನುಮತಿ ನೀಡುವಂತೆ ಏಕನಾಥ್ ಶಿಂದೆ ಮತ್ತು ಶಿವಸೇನೆಯನ್ನ ಸಂಪರ್ಕಿಸಲು ಫಡ್ನವೀಸ್ ಅವರಲ್ಲಿ ಕಾಮ್ರಾ ಕೇಳಿಕೊಂಡಿದ್ರು. ಇದೀಗ ದೆಹಲಿಯಲ್ಲಿ ಬಿಜೆಪಿ ಮುಖ್ಯಮಂತ್ರಿ ಕಾಮ್ರಾ ಅವರಿಗೆ ಪರೋಕ್ಷ ಎಚ್ಚರಿಕೆ ನೀಡಿರೋದು ಬಿಜೆಪಿ ಆಡಳಿತದಲ್ಲಿ ಭಿನ್ನಾಭಿಪ್ರಾಯದ ಧ್ವನಿಗಳಿಗೆ ಇರುವ ಅವಕಾಶದ ಬಗ್ಗೆ ಕಳವಳ ಹೆಚ್ಚಿಸಿದೆ. ಈ ವಿಷಯದ ಮೂಲ ಬಿಜೆಪಿ ನಿಜವಾಗಿಯೂ ಭಿನ್ನಾಭಿಪ್ರಾಯವನ್ನ ಗೌರವಿಸುತ್ತಾ ಅನ್ನೋ ಪ್ರಶ್ನೆ ಇದೆ. ಬಿಜೆಪಿ ತನ್ನ ರಾಜಕೀಯ ವಿರೋಧಿಗಳನ್ನ ಟೀಕಿಸುವಾಗ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಆಗಾಗ ಪ್ರತಿಪಾದನೆ ಮಾಡ್ತಿದೆಯಾದ್ರೂ ಅದರ ನಡವಳಿಕೆ ಮತ್ತು ಅದರ ನಾಯಕರ ಹೇಳಿಕೆಗಳು ಹೆಚ್ಚಾಗಿ ಅದಕ್ಕೆ ತದ್ವಿರುದ್ಧವಾಗಿಯೇ ಇರುತ್ತೆ. ಗುಪ್ತಾ ಅವರ ಹೇಳಿಕೆ ಕಾಮ್ರಾ ಅವರನ್ನ ಬೆದರಿಸುವ ಮತ್ತು ನಿರ್ದಿಷ್ಟವಾಗಿ ಬಿಜೆಪಿ ಅಥವಾ ಅದರ ನಾಯಕರನ್ನ ಟೀಕಿಸುವ ಹಾಸ್ಯವನ್ನ ಪ್ರದರ್ಶಿಸದಂತೆ ನಿರುತ್ಸಾಹಗೊಳಿಸುವ ಪ್ರಯತ್ನ ಅಲ್ವಾ? ತಮ್ಮ ಸ್ವಂತ ರಿಸ್ಕ್ನಲ್ಲಿ ಅನ್ನೋ ಮಾತು ಸಂಭಾವ್ಯ ನಕಾರಾತ್ಮಕ ಪರಿಣಾಮಗಳನ್ನ ಸೂಚಿಸುವ ಬೆದರಿಕೆಯ ಧ್ವನಿಯನ್ನ ಹೊಂದಿಲ್ವಾ? ಬಿಜೆಪಿಯ ಸ್ಪಷ್ಟ ದ್ವಂದ್ವ ನಿಲುವು ಸಾಮಾಜಿಕ ಮಾಧ್ಯಮದಲ್ಲಿ ಜನರಿಂದ ವ್ಯಾಪಕ ಟೀಕೆಗೆ ತುತ್ತಾಗಿದೆ. ಸರ್ಕಾರವನ್ನ ಟೀಕಿಸಿದ್ರೂ ಕಲಾವಿದರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋಕೆ ಸುರಕ್ಷಿತ ವಾತಾವರಣವನ್ನ ಬಿಜೆಪಿ ನಾಯಕರು ಬೆಳೆಸಿದ್ರೆ ಬಿಜೆಪಿ ನಿಜವಾಗಿಯೂ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಗೌರವಿಸುತ್ತೆ ಅಂತ ನಂಬಬಹುದು ಅಂತ ಜನ ಹೇಳ್ತಿದ್ದಾರೆ. ಒಂದ್ ಕಡೆ ಬಿಜೆಪಿ ತನ್ನನ್ನ ಪ್ರಜಾಪ್ರಭುತ್ವದ ಮೌಲ್ಯಗಳ ರಕ್ಷಕ ಮತ್ತು ತುರ್ತು ಪರಿಸ್ಥಿತಿಯ ದಬ್ಬಾಳಿಕೆಗೆ ವಿರುದ್ಧವಾದ ಪಕ್ಷ ಅಂತ ಬಿಂಬಿಸುತ್ತೆ. ಮತ್ತೊಂದು ಕಡೆ ದೆಹಲಿ ಮುಖ್ಯಮಂತ್ರಿ ಅವರ ಹೇಳಿಕೆ ಭಿನ್ನಾಭಿಪ್ರಾಯದ ಬಗ್ಗೆ ಅದರ ತೀವ್ರ ಅಸಮಾಧಾನವನ್ನ ಮತ್ತು ವಿಮರ್ಶಾತ್ಮಕ ಧ್ವನಿಗಳಿಗೆ ಪರೋಕ್ಷ ಎಚ್ಚರಿಕೆ ಅಥವಾ ಬೆದರಿಕೆಗಳನ್ನ ಬಳಸಲು ಸಿದ್ಧವಿರೋದನ್ನ ಸೂಚಿಸುತ್ತೆ. ವಾಕ್ಚಾತುರ್ಯ ಮತ್ತು ಕ್ರಿಯೆಯ ನಡುವಿನ ಈ ವ್ಯತ್ಯಾಸ ಸಾರ್ವಜನಿಕರ ಅಸಮಾಧಾನ ಮತ್ತು ಸಂಶಯಕ್ಕೆ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.